ಇಟ್ ಈಸ್ ದಿ ಎಕ್ಸ್ಟೆಂಡೆಡ್ ವರ್ಷನ್ ಆಫ್ ಎ ಪೊಲಿಟಿಕಲ್ ಪಾರ್ಟಿ ಈ ಮರ್ಡರ್ ಗಳೆಲ್ಲ ಯಾಕಾಗುತ್ತೆ ಮರ್ಡರ್ಗಳೆಲ್ಲ ಯಾಕಾಗುತ್ತೆ ಮೂರೇ ಕಂಡೀಷನ್ ಒಂದು ಇಲಿಸ್ಟಿಟ್ ರಿಲೇಷನ್ಶಿಪ್ ಇರ್ಬೇಕು ಇಲ್ದರೆ ಮರ್ಡರ್ ಫಾರ್ ಗೇನ್ ಇರ್ಬೇಕು ಇಲ್ದರೆ ಯಾವುದೋ ದ್ವೇಷ ಇರ್ಬೇಕು ಆ ದ್ವೇಷಗಳಲ್ಲಿ ಅತ್ಯಂತ ದ್ವೇಷ ಈಗ ಆಗ್ತಿರೋದು ರಾಜಕೀಯ ದ್ವೇಷ ಇದಿಲ್ಲ ಮರ್ಡರ್ ಆಗ ಚಾನ್ಸ್ ಇಲ್ವಲ್ಲ ಆ ವ್ಯಕ್ತಿ ಇವನ ಬೆಳವಣಿಗೆಗೆ ಅಡ್ಗಾಲ್ ಆಗಿದ್ದಿದ್ರೆ ಅವನೇ ತೆಗೆದಾಕ್ಬಿಟ್ರೆ ಮುಗ್ದೋಯ್ತಲ್ಲ ಇನ್ ಜನ್ಮೇಪಿ ಇನ್ ಯಾರೋ ಅವ್ನ ಗ್ರಾಮ ಪಂಚಾಯತಿ ವೆರಿ ಅದೊಂದನ್ನ ತಗೊಂಬಂದು ತೋರ್ಸಿದ್ರೆ ಸಾಕು ಅವ್ರ ಗ್ರಾಮ ಪಂಚಾಯತಿ ಮೆಂಬರ್ಶಿಪ್ ಹೋಗ್ಬಿಡ್ಬೇಕು ಅವ್ರ ಬೆಂಬಲ ಇಲ್ವೇ ಇಲ್ವಲ್ಲ ಗ್ರಾಮ ಪಂಚಾಯತ್ ಎಲೆಕ್ಷನ್ ನಡೆಯೋದು ಪೊಲಿಟಿಕಲ್ ಪಾರ್ಟಿ ಹೊರತಾಗ್ತಾನೆ ರಾಧಾಕೃಷ್ಣ ಅವ್ರೆ ನನ್ಗ ಒಂದ್ ಒಂದ್ ವಿಷಯ ಅರ್ಥ ಆಗಲ್ಲ ಯಾರನ್ನೂ ಸುಮ್ ಸುಮ್ನೆ ಅರೆಸ್ಟ್ ಮಾಡಲ್ಲ ಸುಮ್ ಸುಮ್ನೆ ಅರೆಸ್ಟ್ ಆದ್ರೆ ಅದು ಇಲ್ಲಿಗಲ್ ಅರೆಸ್ಟ್ ಅಂತ ಆಗುತ್ತೆ ಮೊದಲನೇ ಪಾಯಿಂಟ್ ಬಂದೆ ಬಂದೆ ಎರಡನೇದು ಒಬ್ಬ ವ್ಯಕ್ತಿ ಸತ್ತು ಬಿಟ್ಟಿದ್ದಾನೆ ನಾವು ಎನಿ ಅಮೌಂಟ್ ಆಫ್ ಎಫರ್ಟ್ಸ್ ಇವತ್ತು ಮಾಡಿದ್ರು ಕೂಡ ಅನ್ನ ವಾಪಸ್ ಕರ್ಕೊಂಡ್ ಬರಕ್ ಆಗಲ್ಲ ನಿಮ್ಮ ಕಕ್ಷಿದಾರ ಈ ಪ್ರಕರಣದಲ್ಲಿ ನೇರವಾಗಿಯೋ ಪರೋಕ್ಷವಾಗಿಯೋ ಭಾಗಿಯಾಗಿದ್ದನ್ನೋ ಇಲ್ವ ಅನ್ನೋದನ್ನ ತೀರ್ಮಾನ ಮಾಡಕ್ ಕೈಯಲ್ಲಿದೆ ಈಗ ನಮ್ಮ ಮುಂದೆ ಇರ್ತಕ್ಕಂಥದ್ದು ಈ ವ್ಯಕ್ತಿನ ಪುನಃ ಹೊರಗಡೆ ಬಿಟ್ರೆ ಇತರ ಕೃತ್ಯಗಳು ಮರುಕಳಿಸಕ್ಕೆ ಸಾಧ್ಯವ ಮೊದಲನೇ ಪಾಯಿಂಟ್ ಎರಡನೇದು ಈ ವ್ಯಕ್ತಿನ ಹೊರಗಡೆ ಕಳಿಸ್ಕೊಟ್ಬಿಟ್ರೆ ಮುಂದೆ ವಿಚಾರಣೆಗೆ ಹಾಜರಾಗ್ತಾನ ಅಂತ ಮೂರನೇದು ಈ ಸಾಕ್ಷಿಗಳು ಏನು ಈ ಕೃತ್ಯದಲ್ಲಿ ಇವನು ಭಾಗಿಯಾಗಿದ್ದಾನೆ ಅಂತ ಹೇಳ್ತಾರೆ ಆ ಸಾಕ್ಷಿಗಳನ್ನ ಹೆದರ್ಸಿ ಬೆದರ್ಸಿ ತೊಂದರೆ ಕೊಟ್ಟು ಪ್ರಾಸಿಕ್ಯೂಷನ್ ಕೇಸ್ ನ ವೀಕ್ ಮಾಡತಾನ ಅಂತ ಈ ಮೂರೇ ಪಾಯಿಂಟ್ ನೋಡ್ಬೇಕು ಎನಿ ಕಂಡೀಷನ್ ಅಲ್ಲ ಅದ್ರೊಳಗಡೆ ಬರುತ್ತೆ ಗ್ರಾಮ ಪಂಚಾಯತಿ ಅಲ್ಲ ಗ್ರಾಮ ಪಂಚಾಯತಿ ಅಲ್ಲ ಗ್ರಾಮ ಪಂಚಾಯತಿ ಅಸಿಸ್ಟೆಂಟ್ ಕ್ಲೈಮ್ಸ್ ದಟ್ ಈಸ್ ಎಬೌ ಲಾ ತಾವು ಇದು ನೋಡಿ ಈ ಕ್ವಶನ್ ಈಸ್ ಸಮಾಜದಲ್ಲಿ ಆಗ್ತಿರ್ತಕ್ಕಂತ ಎಲ್ಲ ಪ್ರಕ್ರಿಯೆಗಳನ್ನ ಪ್ರತಿ ದಿವಸ ನ್ಯೂಸ್ ಚಾನೆಲ್ಗಳಲ್ಲಿ ಆಮೇಲೆ ಯೂಟ್ಯೂಬ್ ಅಲ್ಲಿ ಇವತ್ತು ನಮ್ದು ಯೂಟ್ಯೂಬ್ ಅಲ್ಲಿ ಬರ್ತಾ ಇದೆ ಗೊತ್ತಾಯ್ತಲ್ಲ ಹಾಗಾಗಿ ಅದ್ ಹೇಳ್ಬೇಕಾದ ಪರಿಸ್ಥಿತಿ ಇದೆ ಪ್ರತಿ ಕೋರ್ಟ್ ಇನ್ ಪ್ರೊಸೀಡಿಂಗ್ಸ್ ಯೂಟ್ಯೂಬ್ ಹಾಕಿದ್ವಿ ಬೆಳಗ್ಗೆ ಬಂದ್ ಹಾಕೋದು ನಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಇದ್ರಲ್ಲೆಲ್ಲ ಎಲ್ಲ ಹಾಕ್ತಾ ಇದಾರೆ ಜನವರ್ಗಳಿಗೆ ತಿಳುವಳಿಕೆಗೋಸ್ಕರವೋ ಅಥವಾ ನಮ್ಮ ನ್ಯಾಯಾಂಗ ಹೇಗೆ ಸುಸ್ಥಿತಿ ನಡೀತಿದೆಯೋ ಇಲ್ವೋ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೋ ಯಾವ್ದಾದ್ರು ಕಾರಣಗಳಿರ್ಲಿ ಆ ಕಾರಣಗಳೇನೇ ಇದ್ರು ಕೂಡ ಅದನ್ನೆಲ್ಲ ಹಾಕ್ತಾ ಇದಾರೆ ಅದರಲ್ಲಿ ತಾವು ನೋಡ್ತಾ ಇದ್ದೀರಿ ಸಮಾಜದಲ್ಲಿ ಇವತ್ತಿನ ದಿನ ನಡೆದಿರ್ತಕ್ಕಂಥ ವಿಚಾರಗಳು ಜಸ್ಟ್ ಬಿಕಾಸ್ ಹಿ ಬಿಲಾಂಗ್ಸ್ ಟು ಈಸ್ ಎ ಸಪೋರ್ಟರ್ ಆಫ್ ಎ ಪರ್ಟಿಕ್ಯುಲರ್ ಪೊಲಿಟಿಕಲ್ ಪಾರ್ಟಿ ಹಿ ವಾಂಟ್ಸ್ ಇನ್ಸುಲೇಷನ್ ಇಮ್ಯುನಿಟಿ ಫ್ರಮ್ ಆಲ್ ಲಾಸ್ कैन बी नो आल प्रश्न ट्रायल जड्जेड इन सो मेन वर्डीय अस्ट उद्देश्य ಗ್ರಾಮ ಪಂಚಾಯತಿ ಮೆಂಬರ್ ಆದ ಮಾತ್ರಕ್ಕೆ ಆ ಕಾರಣಕ್ಕೆ ನಾನು ಬೇಲ್ ಕೊಡಲ್ಲ ಅನ್ನೋದಕ್ಕಿಂತ ಹೆಚ್ಚಿತವಾಗಿ ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ಅವರ ಆ ಊರಿನಲ್ಲಿ ಏನ್ ಖದರ್ ಇದೆ ಅದರಿಂದ ಅವ್ರು ಏನನ್ನ ಮಾಡಬಹುದು ಅನ್ನೋದನ್ನ ನಾವ್ ನೋಡ್ಬೇಕು ಸೋತಾಬಿಟ್ಟಿದ್ದಾರೆ ಈ ಅದ ಗೆ ಸವಲೋದು ಗೆಲ್ಲೋದು ಎಲ್ಲರಂತ ತಮಗ್ ಗೊತ್ತಿರ್ಬೇಕು ಈ ಗ್ರಾಮ ಪಂಚಾಯತಿ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಅಂತೆಲ್ಲ ಮಾಡಿದ ಉದ್ದೇಶ ಏನಿತ್ತು ಅಂದ್ರೆ ಅಧಿಕಾರ ವಿಕೇಂದ್ರೀಕರಣವಾಗಬೇಕು ಹಾ ಅಧಿಕಾರ ವಿಕೇಂದ್ರೀಕರಣ ಆದಾಗ ಎಲ್ಲರೂ ಪ್ರತಿದೊಬ್ಬರು ವಿಧಾನಸೌಧದ ಕಡೆ ಮುಖ ಮಾಡ್ಕೊಳ್ಳೋದ್ ಬೇಡ ಅವರವರ ಜಿಲ್ಲೆನಲ್ಲಿ ಮಿನಿ ವಿಧಾನಸೌಧದ ಕಡೆ ತಲೆ ಹಾಕಿ ಮಲಗದ್ರೆ ಸಾಕು ಅಂತ ಹೇಳಿ ಆ ಕಂದಾಯ ಕಟ್ಟೋದ್ರಲ್ಲಿ ಕಂದಾಯಕ್ಕೆ ಸಂಬಂಧಪಟ್ಟಿದ್ದಂತ ಬಂದಂತ ಹಣನ ಕಂದಾಯ ಪ್ಲಸ್ ಸರ್ಕಾರದ ಇನ್ನಿತರೆ ಪ್ರಾಜೆಕ್ಟ್ ಗಳಿಂದ ಬರ್ತಕ್ಕಂತ ಹಣವನ್ನ ಕೊಡೋದು ಹಾಗೆ ಕೊಟ್ಟು ಆ ಗ್ರಾಮವನ್ನ ಅವರು ತಮಗೆ ಅನುಕೂಲ ರೀತಿಯಲ್ಲಿ ತಮಗೆ ಬೇಕಾದ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ಲಿ ಅಧಿಕಾರ ಅಂತ ಏನಾಗಿದೆ ಇವತ್ತಿನ ದಿವಸ ಅದಕ್ಕೆ ಪಾರ್ಟಿ ಪೊಲಿಟಿಕಲ್ ಪಾರ್ಟಿ ಇರಬಾರದು ಅಂತಾಗಿದೆ ಗ್ರಾಮ ಪಂಚಾಯತಿಗೆ ನೋ ಪೊಲಿಟಿಕಲ್ ಪಾರ್ಟಿ ಇಟ್ ಶುಡ್ ಬಿ ಇಂಡಿಪೆಂಡೆಂಟ್ ಅಂತ ಇವತ್ತೇನಾಗಿದೆ ಗ್ರಾಮ ಪಂಚಾಯತಿ ಎಲೆಕ್ಷನ್ ನಿಂತ್ಕೊಳ್ಳೋದಕ್ಕೆ ನೆನೆನೆ ಒಂದು ಪೊಲಿಟಿಕಲ್ ಪಾರ್ಟಿನ ಪ್ಲೀಸ್ ಮಾಡಿ ಅವ್ನು ನಿಂತ್ಕೋಬೇಕು ಇಂಥವ್ರ ಬೆಂಬಲಿತ ಅಂತ ಹಾಕೋತಾರೆ ಆ ಊರಿನ ಹೆಬ್ಬಾಗಲ್ನಲ್ಲಿ ಆ ಊರಿನ ಗ್ರಾಮ ದೇವತೆದು ಉತ್ಸವದ್ದು ಬ್ಯಾನರ್ ಹಾಕ್ತಾರೋ ಇಲ್ವೋ ಗೊತ್ತಿಲ್ಲ ಆದ್ರೆ ಇವ್ರ ಬರ್ತ್ಡೇ ಮಾತ್ರ ಹಾಕ್ತಾರೆ ಅಲ್ಲಿ ಎಲ್ಲಾರ್ದು ಇರುತ್ತೆ ರೈಟ್ ಫ್ರಮ್ ದೇರ್ ಹೈಯೆಸ್ಟ್ ಲೀಡರ್ அவர்தெல்லாம் சணேக இவ்ரொந்து ஆழெத்திர சித்திர ஃபர் வாட் அண்ட் வெரி வெரி அது தக தோர்செக்காய் மெம்பர்ஷிப் போகிடுவா கிராம பஞ்சாயத்து எலக்ஷன் நடிது பலிட்டிக்கல் பார்ட்டி ஒர்த்தாக் தானே ஆகியா ஆகாதோ இட் இஸ் தி எக்ஸ்டெண்டெட் வர்ஷன் ஆஃப் எ பல் பார்ட்டி மர்ல யாக்கெ ಮರ್ಡರ್ಗಳೆಲ್ಲ ಯಾಕಾಗುತ್ತೆ ಮೂರೇ ಕಂಡೀಷನ್ ಒಂದು ಇಲಿಸಿಟ್ ರಿಲೇಷನ್ಶಿಪ್ ಇರ್ಬೇಕು ಇಲ್ದರೆ ಮರ್ಡರ್ ಫಾರ್ ಗೇನ್ ಇರ್ಬೇಕು ಇಲ್ದರೆ ಯಾವುದೋ ದ್ವೇಷ ಇರ್ಬೇಕು ಆ ದ್ವೇಷಗಳಲ್ಲಿ ಅತ್ಯಂತ ದ್ವೇಷ ಈಗಾಗ್ತಿರೋದು ರಾಜಕೀಯ ದ್ವೇಷ ಇದು ಮರ್ಡರ್ ಆಗಿ ಚಾನ್ಸ್ ಇಲ್ವಲ್ಲ ಆ ವ್ಯಕ್ತಿ ಇವನ ಬೆಳವಣಿಗೆಗೆ ಅಡ್ಗಾಲ್ ಆಗಿದ್ರೆ ಅವನೇ ತೆಗೆದಾಕ್ ಬಿಟ್ರೆ ಮುಗ್ದೋಯ್ತಲ್ಲ ಇನ್ ಜನ್ಮೇಪಿ ಇನ್ ಯಾರು ಅವನ ಗ್ರಾಮ ಪಂಚಾಯತ್ ಇಂದ ಆಗೋದಿಲ್ಲ ಎಲ್ರಿಗೂ ಹೇಳ್ಕೊಂಡ್ ತಿರುಗ್ತಾನೆ ನೋಡು ಏನಾಯ್ತು ಅರೆಸ್ಟ್ ಹೊರಗ್ ಬಂದೆ ಬಂದೆಲ್ ಗ್ರಾಂಟ್ ಆದ್ರೆ ನ್ಯಾಯಾಲಯದಲ್ಲಿ ನ್ಯಾಯಾಂಗದಲ್ಲಿ ನಂಬಿಕೆ ರಿಜೆಕ್ಟ್ ಆದ್ರೆ ನನ್ನ ವಿರುದ್ಧ ಷಡ್ಯಂತ್ರ ರೆಡಿಮೇಡ್ ಆನ್ಸರ್ ಆಗ್ಲಿ ಅಲ್ಲ ಆಗ್ಲಿ ಸಿ ಐ ಕ್ಯಾನ್ ಐ ಕ್ಯಾನ್ ಓನ್ಲಿ ವೆಂಟಿಲೇಟ್ ದೀಸ್ ಥಿಂಗ್ಸ್ ಇನ್ ಎ ಮ್ಯಾಟರ್ ಲೈಕ್ ದಿಸ್ ವೆನ್ ಯು ಡೋಂಟ್ ಟೇಕ್ ಇಟ್ ಅದರ್ವೈಸ್ ಇಲ್ಲದೆ ಹೋದ್ರೆ ನಮ್ಗೇನು ಇಲ್ಲ ಗೊತ್ತಾಯ್ತಲ್ಲ ಎಷ್ಟಿದೆ ಇದು ಮಾಡ್ಲಿ ಅವ್ರ ಅಬ್ಜೆಕ್ಷನ್ ಹಾಕ್ಬೇಕು ಪರ್ಸನ್ ಈಸ್ ಡೆಡ್ ನಮ್ಗೆ ಅದ್ರ ಬಗ್ಗೆ ಸ್ವಲ್ಪ ಪರಿಸ್ಥಿತಿಯ ತೀವ್ರತೆ ಅದ್ರ ಬಗ್ಗೆ ಗಂಭೀರತೆ ಅದನ್ನ ಗಮನದಲ್ಲಿ ಇಟ್ಕೋಬೇಕು ಇಟ್ ಶುಡ್ ನಾಟ್ ಆಕ್ಟ್ ನೋ ಜಸ್ಟ್ ಫಾರ್ ಆಸ್ಕಿಂಗ್ ಅಂತ ಬೇಲ್ ಗ್ರಾಂಟ್ ಆಗ್ಬಾರ್ದು ದಟ್ಸ್ ನಾಟ್ ದಿ ಸ್ಕೋಪ್ ಆಫ್ ಫೋರ್ ತರ್ಟಿನೇ ಹೆಚ್ ಜಿ ಪಿ ಪ್ರೇಸ್ ಟೈಮ್ ಟು ಫೈಲ್ ಅಬ್ಜೆಕ್ಷನ್ ದಿಸ್ ಮ್ಯಾಟರ್ ಆನ್ ಏಟೀನ್ ತ್ರೀ ಹೌ ಅಟೆಂಡರ್ ರೋಲ್ ಏನು ಅಟೆಂಡ್ ರೋಲ್ ಇಲ್ಲಿಂದ ಫೈಲ್ ತಗೊಂಡು ನಮ್ ಚೇಂಬರ್ ಕೊಡೋದು ಆವಾಗ ಏನಾದ್ರೂ ಮಿಸ್ಯೂಸ್ ಆಗಿದ್ಯಾ ತಿದ್ದುಪಡಿ ಯಾರು ಮಾಡಿದ್ದಾರೆ ಗ್ರಾಮ ಪಂಚಾಯತಿ ವಿರಾಜ್ಪೇಟೆ ತಾಲೂಕು ಮೋಸ ಆಗಿದೆ ಬಿಲ್ ಕಲೆಕ್ಟರ್ ಅದರದ್ದು ಪುಸ್ತಕದ ಹೊಣೆಗಾರಿಕೆ ಅಟೆಂಡ್ ರೋಲ್ ಏನು ಫೋರ್ ತರ್ಟಿ ಇದೆ ನಿಮಗೆ ಸಿಕ್ಕಿಲ್ಲ ಬರ್ಲಿ ಬಿಡಿ ಒಂದಿನ ಹೋಗ್ಲಿ ಯಾವತ್ತೋ ಏನ್ ಬೇಕೋ ಕೇಳಿ द इनिगेशन कंप्लीट दि कस्टोडियल इनस्टिगेशन आर्नड सीनियर कौन तूर्ति हेन अल इनिशियम सीनियर कौन एन दि पिटीशनर अंड पी प्रेन से फॉलोइंग प्रेयर अनी कुमारक्यूर यारहेश कलेक्टर अंड Present petitioner Rajan K.G. is working as an attender in Gram Panchayati, Uttar, Hiraspet South Kur. He has noticed that in respect of the receipt books for the period of 2017 18 to 2020 2021, there is a misappropriation to the tune of 2,55,489. Based on the

Land Council uh, the effort made by the petitioner seeking grant of anticipatory bail is turned down by the learned uh, district judge. The uh, learned district judge by order dated 25th January 2022 in CMIS number 5005 of 2022. NETPARA. Learned Senior Council submits that attender, the present petitioner is attender, and he was not custodian of any receipt books as is receipt books bill books as is contended by as is alleged by the Complaint, complainant, Pusta, Netpara. He also contended that his role was only to upkeep the office and no way he could be responsible for the alleged misappropriation. And uh, the entire custody of the bill books was with the accused number one, who was working as bill collector. And therefore, therefore comma, uh, prima facie materials revealed that accused is innocent and he has been falsely implicated in the case and sought for grant of anticipatory bail. First up, Nashpara. and HCGP submits that both have uh, present petitioner and the bill collector have colluded and has committed the misappropriation, and the same is being investigating, uh, investigated by the investigation agency. and presence of the accused petitioner and custodial investigation is very much necessary in order to unearth UNARTH, unearth the truth in the incident, and therefore sought for rejection of the bail petition. First up, Nashpara. Records in the rival contentions heard by the parties. First Prime of facie material shows that present petitioner is only an attender. First Material on record also indicate that it is the first accused who was the custodian of the Rashid books, and he is primarily responsible for the primarily responsible for the accounting of disappropriated amount to the tune of 2,55,000, 2, fifty five thousand four hundred eighty nine. A, be it what it may, this is not the stage for this court to find out the merits or demerits of the case. suffice to say that while protecting the right of the right of the accused petitioner and also meet the requirement of custodial investigation, an interim arrangement is to be made while considering mm -hmm. the request of the petitioner. accordingly, following order is passed allowed. petitioner is directed to join the investigation on 21st of by appearing before the investigation officer, that is, uh, Kutta Police Station on 21-3, 21-3, 2020 at about 10 a.m. the investigation agencies shall take him to custody and complete the investigation, for custodial investigation, on the same day before 6 p.m. thereafter, let the accused petitioner on bail on executing a bond in a sum of rupees fifty thousand with one surety for the like sum. Next, para. petitioner shall not tamper the prosecution witnesses. Or hamper the investigation process in any manner. First, he shall mark his attendance before the investigation officer every alternate Sunday between 10 a.m. and 10 a.m. to 2 p.m. Uh, till the final report is filed. He shall attend the court regularly. He shall not leave the jurisdiction of Kodagu district without prior permission. Violation of any one of the conditions would entitle the prosecution to seek cancellation of the bail. Ordered accordingly.